ನಮಸ್ತೆ ಸ್ನೇಹಿತರೆ, ಅಯ್ಯಪ್ಪ ಸ್ವಾಮಿಯ ಮಂಡಲ ವ್ರತದ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ವ್ರತವನ್ನು ಯಾರು ಆರಂಭಿಸಬಹುದು, ಯಾವ ರೀತಿಯಾಗಿ ಆರಂಭಿಸಬಹುದು, ಈ ವ್ರತಾಚರಣೆಯನ್ನು ಮನೆಯಲ್ಲೂ ಸಹ ಮಾಡ್ಬೋದು ಅಥವಾ ದೇವಸ್ಥಾನದಲ್ಲಿ ಮಾಡಬೇಕಾ, ಇದರ ಒಂದು ನಿತ್ಯ ಕರ್ಮಗಳು ಯಾವ ರೀತಿಯಾಗಿರುತ್ತೆ, ಯಾರು ಮಂಡಲ ಪೂಜೆಯನ್ನು ಮಾಡ್ಬೋದು ಅಂತೇಳಿ ಸಂಪೂರ್ಣವಾದ ವಿವರವನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವಿಡಿಯೋನ ನೋಡಿ. ಅಯ್ಯಪ್ಪ ಅಂತ ಹೇಳಿದರೆ ಕಾನನವಾಸ ಅಂತ ಕರಿತೀವಿ. ಅಯ್ಯಪ್ಪನಿಗೆ ಹದಿನೆಂಟು ಮೆಟ್ಟಿಲುಗಳನ್ನು ಹತ್ತಿ ಅವನ ದರ್ಶನವನ್ನು ಪಡಿತಕ್ಕಂಥದ್ದೇ ಒಂದು ಪುಣ್ಯದ ಕಾರ್ಯ ಆಗಿದೆ. ಕಾಡಲ್ಲಿ ಹೋಗಿ ಯಾರಿಗೂ ಏನೂ ಆಗದಲೇ ನಡೆದುಕೊಂಡು ಹೋಗಿ ಸಣ್ಣ ಪಾದ ಇರ್ಬೋದು, ದೊಡ್ಡ ಪಾದ ಇರ್ಬೋದು, ಅವನ ದರ್ಶನವನ್ನು ಮಾಡ್ತಾರಲ್ವ, ನಿಜವಾಗ್ಲೂ ಅವರೇ ಪುಣ್ಯವಂತರು. ಸೊ ನನ್ನ ವಿಡಿಯೋಗಳನ್ನು ನೋಡಿ ಹೆಣ್ಮಕ್ಳು ಯಾಕೆ ಹೋಗ್ಬಾರ್ದು, ಗಂಡ್ಮಕ್ಳು ಮಾತ್ರ ಯಾಕೆ ಹೋಗ್ತಾರೆ, ಇದೆಲ್ಲದರ ವಿಡಿಯೋಗಳನ್ನು ನಾನು ಹಾಕ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ಎಲ್ಲರೂ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ಒಂದು ವ್ರತವನ್ನು ಯಾವ ರೀತಿ ಆರಂಭಿಸ್ತಾರೆ ಅಂತ ಹೇಳಿದರೆ, ನಲವತ್ತೊಂದು ದಿನಗಳ ಒಂದು shabarimale ಯಾತ್ರೆಯನ್ನು ಕೈಗೊಳ್ಳುವವರು ನಲವತ್ತೊಂದು ದಿನಗಳ ವ್ರತವನ್ನು ಕಟ್ಟುನಿಟ್ಟಾಗಿ ಆಚರಣೆಯನ್ನು ಮಾಡ್ತಾರೆ. ಈ ಒಂದು ವ್ರತವನ್ನು ಮನೆಯಲ್ಲಿ ಮಾಡಬಹುದಾ ಅಂತ ಕೇಳಿದರೆ, ನಾವು shabarimale ಯಾತ್ರೆಗೆ ಹೋಗೋಕ್ಕೆ ಆಗಲ್ಲ ಅನ್ನೋರು ಮನೆಯಲ್ಲೇ ಅವರು ಬೆಳಗಿನ ಜಾವ ಎದ್ದು ಸ್ನಾನಗಳನ್ನು ಮಾಡಿ, ಭಜನೆಯನ್ನು ಮಾಡಿ, ಪೂಜೆಯನ್ನು ಮಾಡಿ, ಅಯ್ಯಪ್ಪನ ಮಂತ್ರವನ್ನು ಪಠಿಸುತ್ತಾ ಮಾಡ್ತಾರೆ. ಇಲ್ಲ ಮನೆಯಲ್ಲಿ ವ್ರತವನ್ನು ಇನ್ನೊಂದು ಯಾವ ರೀತಿಯಾಗಿ ಮಾಡ್ತಾರೆ ಅಂತ ನೋಡೋದಾದರೆ, ಗಂಡು ಮಕ್ಕಳು ದೇವಸ್ಥಾನದಲ್ಲಿ ಅಂದರೆ ಅವರು ಸಾತ್ವಿಕ ಆಹಾರವನ್ನು ತೆಗೆದುಕೊಂಡು ಅವರು ಬ್ರಹ್ಮಚಾರವನ್ನು ಪಾಲಿಸುತ್ತಾ ಈ ಒಂದು ವ್ರತವನ್ನು ಮಾಡಬೇಕಾಗುತ್ತೆ. ಗಂಡು ಮಕ್ಕಳು ದೇವಸ್ಥಾನದಲ್ಲಿ ಇದ್ದಾಗ ಮನೆಯಲ್ಲಿ ಹೆಣ್ಣು ಮಕ್ಕಳು ಈ ಒಂದು ಚ ಈ ಒಂದು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಏನು ನಮಗೆ ಈ ಒಂದು ಇದು ಪ್ರಾರಂಭವಾಗುತ್ತಲ್ವ, ಮಂಡಲ ವ್ರತ ಪ್ರಾರಂಭ ಆಗುತ್ತೆ ಅಲ್ವಾ. ಸೊ ಅವತ್ತು ಬೆಳಗ್ಗೆ ಬೇಗ ಎದ್ದು ಮನೆಯಲ್ಲಿ ಸ್ನಾನವನ್ನು ಸ್ನಾನ ಮಾಡಿಕೊಂಡು ಮನೆ ದೇವರ ಪೂಜೆಯನ್ನು ಮಾಡಿ ದೀಪವನ್ನು ಬೆಳಗಿಸೋದ್ರ ಮುಖಾಂತರ, ಅಂದರೆ ಮನೆಯಲ್ಲಿ ಹೆಣ್ಮಕ್ಳು ಮಾಡೋದು ಮತ್ತು ದೇವಸ್ಥಾನದಲ್ಲಿ ಗಂಡು ಮಕ್ಕಳ ಒಂದು ಪೂಜೆ, ಇಬ್ಬರ ಒಂದು ವ್ರತ ಸಹ ಇಲ್ಲಿ ಫಲಿಸುತ್ತದೆ. ಈ ವ್ರತವನ್ನು ಆರಂಭ ಮಾಡೋದಕ್ಕಿಂತ ಮುಂತ ಅವ್ರು ಏನು ಮಾಡಬೇಕು ಅಂತ ಹೇಳಿದರೆ, ಗುರುಸ್ವಾಮಿಗಳ ಬಳಿಗೆ ಹೋಗಿ ಅವರು ಅನುಮತಿಯನ್ನು ಪಡೆದು, ನಾನು ಮಾಲೆಯನ್ನು ಹಾಕ್ತಾ ಇದ್ದೀನಿ, ಸೊ ನನಗೆ ಮೊದಲನೇ ವರ್ಷ ಮಾಲೆ ಹಾಕೋರಾದರೆ ಅಲ್ಲಿನ ಒಂದು ಮಾಲೆ ಹಾಕಿದಾಗ ನಾವು ಯಾವ ರೀತಿಯಾಗಿ ಇರ್ ಇರಬೇಕು, ಯಾವ ರೀತಿಯಾಗಿ ನಡ್ಕೋಬೇಕು, ಇದು ಎಲ್ಲದರ ಒಂದು ವಿವರಣೆಯನ್ನು ಗುರುಸ್ವಾಮಿಗಳು ನಿಮಗೆ ನೀಡ್ತಾರೆ. ಅದನ್ನು ನೀವು ಸರಿಯಾದ ರೀತಿಯಲ್ಲಿ ಪಾಲಿಸಬೇಕು. ಮೊದಲನೇ ವರ್ಷ ಮಾಲೆ ಹಾಕುವಂಥವ್ರು ಎಷ್ಟೇ ದೊಡ್ಡವರಾಗಿದ್ದರೂ ಅವರು ಸಣ್ಣವರ ಕಾಲಿಗೆ ಸಹ ಬೀಳ್ತಾರೆ. ಅಂದರೆ ಮಾಲೆಯನ್ನು ಧರಿಸುವವರು ದೊಡ್ಡವರು ಸಣ್ಣವರು, ಜಾತಿ ಭೇದ ಕುಲ ಇದ್ಯಾವುದನ್ನು ನೋಡದೆ ನಾವೆಲ್ಲರೂ ಸಮಾನರು ಎಂಬ ರೀತಿಯ ಮನೋಭಾವದಿಂದ ಅವರಲ್ಲಿ ಬರಬೇಕು. ಅಂದರೆ ಯಾವುದೇ ಒಂದು ಕೆಟ್ಟ ಆಲೋಚನೆಗಳು ಅವರ ಮನದಲ್ಲಿ ಬರಬಾರ್ದು. ಹಾಗಾಗಿ ಸಾತ್ವಿಕ ಆಹಾರವನ್ನು ಊಟ ಮಾಡ್ತಾರೆ. ಪ್ರತಿನಿತ್ಯ ತಣ್ಣೀರು ಸ್ನಾನ, ಅಂದರೆ ಬೆಳಗ್ಗೆ, ಅಂದರೆ ಅರ್ಲಿ ಮಾರ್ನಿಂಗ್ ನಾವೇನು ಬೆಳಗಿನ ಜಾವ ಹೇಳ್ತೀವಲ್ವ, ಸೊ ಆವತ್ತು ಮತ್ತು ಸಂಧ್ಯಾಕಾಲದಲ್ಲಿ ಅವರು ತಣ್ಣೀರಿನ ಸ್ನಾನವನ್ನು ಮಾಡಿ ಅಯ್ಯಪ್ಪನ ಜಪವನ್ನು ಜಪಿಸುತ್ತಾ ಈ ಒಂದು ಮಾಲೆಯನ್ನು ಧರಿಸಿ ಅವರ ಒಂದು ದಿನಚರಿ ಪೂರ್ತಿ ಅಯ್ಯಪ್ಪನಿಗೆ ಮುಡಿಪಾಗಿಟ್ಟಿರ್ತಾರೆ. ಅವರು ಮನದಲ್ಲಿ ಅಯ್ಯಪ್ಪನ ನೆನೆಯುತ್ತಾ ಅವರ ಪ್ರತಿಯೊಂದು ಕಾರ್ಯದಲ್ಲೂ ಅಯ್ಯಪ್ಪನ ನೋಡುತ್ತಾ, ಅಂದರೆ ಕೆಲಸಕ್ಕೆ ಹೋಗೋರಾಗಿರ್ಬೋದು, ಅಥವಾ ಏನೋ ವರ್ಕ್ ಮಾಡೋರಾಗಿರ್ಬೋದು, ಮನದಲ್ಲಿ ಅಯ್ಯಪ್ಪನನ್ನು ನೆನೆದುಕೊಂಡು ಅಯ್ಯಪ್ಪನಿಗೆ ಆ ಒಂದು ದಿನಗಳನ್ನು ಮುಡಿಪಾಗಿ ಇಟ್ಟು ಈ ಒಂದು ವ್ರತಾಚರಣೆಯನ್ನು ಅವರು ಮಾಡ್ತಾರೆ. ಈ ವ್ರತವನ್ನು ಮಾಡುವವರು, ಮಾಲೆ ಧರಿಸುವವರು ಮದ್ಯ, ಮಾಂಸ, ತಂಬಾಕು ಈ ಥರದ ಯಾವುದೇ ಪದಾರ್ಥಗಳನ್ನು ಮುಟ್ಟಬಾರದು. ಬರಿಗಾಲಲ್ಲಿ ಅವರು ಓಡಾಡಬೇಕು. ಪಾದರಕ್ಷೆಗಳನ್ನು ಸಹ ಅವರು ಧರಿಸಬಾರದು. ಮತ್ತು ಬ್ರಹ್ಮಚಾರ್ಯವನ್ನು ಪಾಲನೆಯನ್ನು ಮಾಡಬೇಕು. ದೇವರ ಧ್ಯಾನ ಆಗಿರ್ಬೋದು, ಸ್ವಾಮಿಯೇ ಶರಣಂ ಅಯ್ಯಪ್ಪ ಅನ್ನೋ ನಮ್ಮ ಕೂಗು ಅಯ್ಯಪ್ಪನಿಗೆ ಮುಟ್ಟಬೇಕಂತೆ. ಅಷ್ಟು ಸಲ ನಾವು ಮಾಲೆ ಹಾಕಿದಾಗ ಅಯ್ಯಪ್ಪನ ನಾವು ನೆನೆಸ್ಕೋಬೇಕಾಗುತ್ತೆ. ಮತ್ತು ಗುರು ಹಿರಿಯರಿಗೆ ನಾವು ಗೌರವವನ್ನು ಕೊಡಬೇಕು. ದಯಾ ಮನೋಭಾವ ಇರಬೇಕು. ಅಯ್ಯೋ ನಾನು ದೊಡ್ಡವನು, ನಾನು ಅವ್ರ ಕಾಲಿಗೆ ಬೀಳಬೇಕಾ, ನಾನು ಅವ್ರು ಹೇಳ್ದಂಗೆ ಕೇಳಬೇಕಾ ಅನ್ನೋದು ಮಾಲೆ ಹಾಕಿರ್ತಕ್ಕಂಥ ಸ್ವಾಮಿಗಳಲ್ಲಿ ಈ ಒಂದು ಮನೋಭಾವ ಇರಬಾರ್ದು. ದಯೋ ಮನೋಭಾವ ಇರಬೇಕು. ಸತ್ಸಂಗ ಮಾಡಬೇಕು. ವ್ರತವನ್ನು ಅವರು ಅಚ್ಚುಕಟ್ಟಾಗಿ ಒಂದು ವ್ರತವನ್ನು ಮಾಡಬೇಕು. ವ್ರತಾಚರಣೆ ಅಂತ ಬಂದಾಗ ಯಾವುದೇ ದೇವರಾಗಿರಲಿ, ವ್ರತಾಚರಣೆಯನ್ನು ನಾವು ಮಾಡೋದು ನಮ್ಮ ಪಾಪ ಕರ್ಮಗಳು ಕಳೆಯಲಿ, ನಮ್ಮ ಒಂದು ಸಮಸ್ಯೆಗಳು ಸುಧಾರಿಸಲಿ, ನಮ್ಮ ಮಕ್ಕಳಿಗೆ ನಮ್ಮ ಕುಟುಂಬದವರಿಗೆ ಒಳಿತಾಗಲಿ ಅಂತ ನಾವು ಮಾಡಿದಾಗ, ಸೊ ನಾವು ವ್ರತದ ಆಚರಣೆಯ ಬಗ್ಗೆ ತಿಳ್ಕೊಂಡು ಸತ್ಸಂಗ, ದೇವರ ಭಜನೆ ಇದೆಲ್ಲದನ್ನು ಮಾಡಬೇಕು. ದಿನಕ್ಕೆ ಒಂದಾದರೂ ನಾವು ಒಳ್ಳೆಯ ಕೆಲಸವನ್ನು ಮಾಡಬೇಕು. ಮನಸ್ಸಲ್ಲಿ ಒಂದಿಟ್ಕೊಂಡು ಹೊರಗಡೆ ಒಂದು ಮಾಡುವಂಥದ್ದನ್ನು ಖಂಡಿತವಾಗ್ಲೂ ಮಾಡಬಾರ್ದು. ಮನೆಯಲ್ಲಿ ಮನೆಯಲ್ಲೂ ಅಷ್ಟೇ, ಮಾಲೆ ನಿಮ್ಮ ಮನೆಯಲ್ಲಿ ಮಾಲೆ ಹಾಕಿದ್ದಾರೆ ಅಂತ ಹೇಳಿದರೆ ನೀವು ಸಹ ಒಂದು ಕಟ್ಟುನಿಟ್ಟಾದ ಒಂದು ವ್ರತಾಚರಣೆಯನ್ನು ಮಾಡಬೇಕು. ವ್ರತದ ಮಾಲೆ ನಮಗೆ ಏನು ಯಾತ್ರೆ ಮುಗೀತು, ನಾವು ನಲವತ್ತೊಂದು ದಿನ ಮಂಡಲ ವ್ರತ ಮಾಡಿದ್ದೀವಿ ಅಂತ ಹೇಳಿದ ಮೇಲೆ, ಸೊ ನೆಕ್ಸ್ಟ್ ನೀವು shabarimaleಗೆ ಹೋಗ್ತೀರಾ. ಅಲ್ಲಿ ನಿಮ್ಮ ಗುರುಸ್ವಾಮಿಗಳು ನಿಮಗೆ ಇರುಮುಡಿಯನ್ನು ಕಟ್ಟಿಬಿಟ್ಟು ಅದನ್ನು ಇರುಮುಡಿಯನ್ನು ಓರಿಸಿ ನಿಮ್ಮನ್ನು shabarimale ಯಾತ್ರೆಗೆ shabarimale ಯಾತ್ರೆಗೆ ನಿಮ್ಮನ್ನು ಕರೆದುಕೊಂಡು ಹೋಗ್ತಾರೆ. ಅಲ್ಲಿಗೆ ನಿಮ್ಮ ಯಾತ್ರೆ ಸಂಪೂರ್ಣವಾಗುತ್ತದೆ. ಇನ್ನು ಮನೆಯಲ್ಲಿರುವ ಹೆಣ್ಣು ಮಕ್ಕಳು shabarimale ಯಾತ್ರೆಗೆ ಹೋಗಿ ಬಂದಿರತಕ್ಕಂಥ ಸ್ವಾಮಿಗಳು ಅವರು ಫಸ್ಟ್ ಬರೋದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಮನೆಗೆ ಬರ್ತಾರೆ. ಅಂದರೆ ಅವರು ಅಯ್ಯಪ್ಪನ ದರ್ಶನ ಮಾಡಿ ಬಂದಿರ್ತಾರಲ್ವ, ಅಯ್ಯಪ್ಪನೇ ಅವರ ಜೊತೆಗೆ ಬಂದಂಗೆ. ಯಾಕಂದರೆ ಹೆಣ್ಣುಮಕ್ಕಳು ಅಲ್ಲಿಗೆ ಹೋಗೋದಿಲ್ಲ. ಸೊ ಅಯ್ಯಪ್ಪನ ರೂಪವನ್ನು ಅವರು ತೊಗೊಂಬಂದಿರ್ತಾರೆ. ಅವರು ನಾವು ಅವ್ರು ಹೋಗಿ ಬಂದಿರೋರನ್ನ ಮುಖ ನೋಡೋದ್ರಿಂದ ಸೊ ನಮಗೂ ಅಯ್ಯಪ್ಪನ ದರ್ಶನ ಮಾಡಿದಷ್ಟೇ ಪುಣ್ಯ ಫಲ ಲಭಿಸುತ್ತದೆ. ಹೆಣ್ಣು ಮಕ್ಕಳು ಇನ್ನು ಯಾಕೆ ಹೋಗೋದಿಲ್ಲ ಅನ್ನೋದನ್ನು ನನ್ನ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಎಲ್ಲರೂ ಈ ಒಂದು ವಿಡಿಯೋನ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲಲ್ಲಿ ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.